ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಕನ್ನಡ ರೋಮಾಂಚನವೇ ಕನ್ನಡ ಕಸ್ತು.
ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಪುಣ್ಯನಗರಿ ಪುಣೆಯೇ ಇರಲಿ, ಕನ್ನಡದ ಕಳೆಯ ಕಚ್ಚೇವು.
ಎಲ್ಲರಿಗೂ ನಮಸ್ಕಾರ. ನಾನು ಸಂಸ್ಕೃತಿ ಮಹೇಶ್ ಚೌಗ್ಲೆ. ನಮ್ಮವರು ಹಬ್ಬ ಕನ್ನಡ ಹಬ್ಬ ವೇದಿಕೆಯಲ್ಲಿ ನಿರೂಪಣೆ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಅನಿತಾ ಬಸವರಾಜ್ ಪಾಟೀಲ್. ನಮ್ಮವರ ಹಬ್ಬ ಕನ್ನಡಿಗರ ಹಬ್ಬ ಈ ವೇದಿಕೆಯಲ್ಲಿ ನಾನು ನಿರೂಪಣೆ ಮಾಡ್ತಾ ಇದ್ದೀನಿ.
ನಮಸ್ಕಾರ. ಈ ವರ್ಷ 15 ನವೆಂಬರಿಗೆ ನಡೆಯಲಿರುವ ನಮ್ಮವರು ಹಬ್ಬ ಕನ್ನಡಿಗರ ಹಬ್ಬದಲ್ಲಿ ನಾನು ಪರ್ಫಾರ್ಮ್ ಮಾಡ್ತಾ ಇದ್ದೀನಿ.
ಬರುವ ನವೆಂಬರ್ 15ಕ್ಕೆ ನಡೆಯಲಿರುವ ನಮ್ಮವರ ಹಬ್ಬ ಕನ್ನಡಿಗರ ಹಬ್ಬ ಉತ್ಸವದಲ್ಲಿ ನಾನು ಪರ್ಫಾರ್ಮ್ ಮಾಡಲಿದ್ದೇನೆ.
ನಮಸ್ಕಾರ. 15 ನವೆಂಬರಿಗೆ ನಮ್ಮವರ ಹಬ್ಬ ಕನ್ನಡಿಗರ ಹಬ್ಬದಲ್ಲಿ ನಾನು ಪರ್ಫಾರ್ಮ್ ಮಾಡ್ತಾ ಇದ್ದೀನಿ.
ನಮಸ್ಕಾರ. ಈ ವರ್ಷ 15 ನವೆಂಬರ್ಗೆ ನಡೆಯಲಿರುವ ನಮ್ಮವರ ಹಬ್ಬ ಕನ್ನಡಿಗರ ಹಬ್ಬದಲ್ಲಿ
ನಾವೆಲ್ಲರೂ ಪರ್ಫಾರ್ಮ್ ಮಾಡುತ್ತಾ ಇದ್ದೇವೆ.
And I'm here to invite you to a very special event happening in Pune for the Kannadigas. Let us all enjoy the Kannada music, dance, and our culture.
Pune ಕನ್ನಡಿಗರಿಗೆ ನಮಸ್ಕಾರ. ನಾನು ರಾಘವೇಂದ್ರಾಚಾರ್ಯ, ಕನ್ನಡ ಸ್ಟ್ಯಾಂಡಪ್ ಕಾಮಿಡಿಯನ್. ನನ್ನ ಸ್ಟ್ಯಾಂಡಪ್ ಕಾಮಿಡಿ ವಿಡಿಯೋಸ್ನ ನೀವು ಜೀ ಕನ್ನಡದ ಕಾಮಿಡಿ ಕಿಲಾಡಿ ಒಳಗೆ ಅಥವಾ ಯೂಟ್ಯೂಬ್ ಒಳಗೆ ನೋಡಿರ್ಬೋದು. ವಿಶೇಷ ಏನಂದ್ರೆ, ಇದೇ ನವೆಂಬರ್ 15ನೇ ತಾರೀಕು ನಾನು ಪುಣೆಗೆ ಬರ್ತಾ ಇದ್ದೀನಿ. ಅವತ್ತು ನಮ್ಮವರು ಪುಣೆ ತಂಡ ಆಯೋಜಿಸಿರುವ ನಮ್ಮವರ ಹಬ್ಬ ಕನ್ನಡಿಗರ ಹಬ್ಬ ಆ ರಾಜ್ಯೋತ್ಸವ ಕಾರ್ಯಕ್ರಮದಾಗ ಪಾಲ್ಗೊಂಡು ನಿಮ್ಮನ್ನೆಲ್ಲ ಭೇಟಿಯಾಗಿ ನಿಮ್ಮನ್ನೆಲ್ಲ ನಕ್ಕು ನಗಿಸೋದಕ್ಕೆ ನಾನು ಕಾತರನಾಗಿದ್ದೀನಿ. ಸೊ ನಿಮ್ಮನ್ನೆಲ್ಲ ಭೇಟಿಯಾಗೋದಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಬರ್ರಿ, ಸಿಗೋಣಂತ, ಮನ್ಸಾರ ನಗೋಣಂತ.
ನಮಸ್ಕಾರ ಎಲ್ರಿಗೂ. ನಾನು ಕವಿತಾ ಮಿಶ್ರಾ, ಪ್ರಗತಿಪರ ರೈತ ಮಹಿಳೆ. ನವೆಂಬರ್ 15ರಂದು ಪುಣೆಯಲ್ಲಿ ನಡೆಯುತ್ತಿರುವಂತಹ ಕರ್ನಾಟಕ ರಾಜ್ಯೋತ್ಸವದ ಏನು ಸಮಾರಂಭ ಮಾಡ್ತಿದ್ದಾರೆ, ಅದು ನಮ್ಮ ಹಬ್ಬ, ಕನ್ನಡದ ಹಬ್ಬ. ಅದಕ್ಕೆ ನನಗೆ ಕರೆದಿದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷದ ವಿಷಯ. ಯಾಕಂದರೆ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯದಲ್ಲಿ ನಾವು ಸಮಾರಂಭವನ್ನು ಮಾಡ್ತಿದ್ವಿ, ಹಬ್ಬವನ್ನು ಮಾಡ್ತಿದ್ದೀವಿ, ಕರ್ನಾಟಕವನ್ನು ಆಚರಿಸ್ತಿದ್ದೀವಿ, ಕನ್ನಡವನ್ನು ಸಂಭ್ರಮಿಸ್ತಿದ್ದೀವಿ. ನಿಜವಾಗ್ಲೂ ಇದು ಭಾಳ ದೊಡ್ಡ ವಿಷಯ. ಅದಕ್ಕೆ ಆ ಪ್ರೋಗ್ರಾಮಿಗೆ ನಾನು ಬರ್ತಿದ್ದೀನಿ, ನೀವು ಎಲ್ಲ ಬನ್ನಿ.
ನಾವೆಲ್ಲರೂ ಬರ್ತಾ ಇದ್ದೀವಿ, ನೀವು ಬನ್ನಿ.
ನಾವೆಲ್ಲರೂ ಬರ್ತಾ ಇದ್ದೇವೆ, ಧನ್ಯವಾದಗಳು.
ನೀವು ಬನ್ನಿ.
ನಾವು ಬರ್ತಾ ಇದ್ದೀವಿ, ನೀವು ಬನ್ನಿ.
ನಾವೆಲ್ಲರೂ ಬರ್ತಾ ಇದ್ದೀವಿ, ನೀವು ಬನ್ನಿ.
ಕನ್ನಡ ನಾಡು ಚಂದ, ಕನ್ನಡ ನುಡಿ ಚಂದ, ಕನ್ನಡಿಗರ ಹಬ್ಬ ಬಲು ಚಂದ. ಇಲ್ಲಿ ನಡೆಯುವಂತಹ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಲು, ನಿಮ್ಮನ್ನ ಭೇಟಿಯಾಗಲು ನಾನಂತೂ ಕಾತುರದಿಂದ ಕಾಯ್ತಾ ಇದ್ದೀನಿ. ಬರ್ತೀರಾ ಅಲ್ವಾ? ತಪ್ಪದೆ ಬನ್ನಿ. ಕನ್ನಡದ ಪರಿಮಳವನ್ನ ಪುಣೆಯ ಹೃದಯಗಳಿಗೆ ತಲುಪಿಸೋಣ. ಧನ್ಯವಾದಗಳು.